ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ನಿಂದನೆ. ನಿಸ್ವಾರ್ಥ ಪ್ರೇಮದ ಸಂಬಂಧ ಜಗದಲ್ಲಿಯ ಎಲ್ಲ ಸಂಬಂಧಕ್ಕಿಂತಲೂ ಪವಿತ್ರ ಹಾಗೂ ಶ್ರೇಷ್ಠವಾಗಿದೆ. ಮತ್ತೊಬ್ಬರ ಸಂತೋಷವನ್ನು ನೋಡಿ ಆನಂದಿಸುವ ಬುದ್ಧಿ ನಿರೋಗಿ ಮನದ ಲಕ್ಷಣ. ಅಂಥ ಮನುಷ್ಯನಿಗೆ ಜೀವನವು ಆನಂದಮಯವಾಗಿಯೇ ಕಳೆಯುತ್ತದೆ. ಸ್ವಾರ್ಥ ಬುದ್ಧಿಯಿಂದ ತನ್ನದೇ ಎಲ್ಲ ಚಂದ, ತನ್ನದೇ ಎಲ್ಲ ಸಂಭ್ರಮ ಎಂದು ಆನಂದಿಸುವವ ಕೆಲ ಸಮಯದಲ್ಲಿ ಒಬ್ಬಂಟಿಗನಾಗುತ್ತಾನೆ. ಕೆಲವರಿಗೆ ಬೇರೆಯವರ ಸದ್ಗುಣಗಳು, ಸದ್ವಿಚಾರಗಳು ಕಾಣುವುದಿಲ್ಲ. ಏನೋ ತಪ್ಪಾಗಿದ್ದರೆ ಅಂಥ ತಪ್ಪನ್ನು ಎತ್ತಿ ತೋರಿಸುವ ನಿಂದಕರೇ ಬಹಳ. ಅದಕ್ಕೆಂದೇ ಇರಬೇಕು ಪುರಂದರದಾಸರು ಹೇಳಿದ್ದು, ಹಂದಿ ಇದ್ದರೆ ಕೇರಿ ಹ್ಯಾಂಗೆ ಸ್ವಚ್ಛವು ಹಾಗೆ ನಿಂದಕರಿರಬೇಕು ಎಂದು. ಸಾತ್ವಿಕರಿಗೆ ನೋವಾಗಬಾರದೆ ನೋವಾಗಬಾರದೆಂದು ದಾಸರು ಹೀಗೆ ಹೇಳಿದ್ದಾರೋ ಏನೋ ಎನಿಸುವುದು. ಯಾವ ಮನುಷ್ಯ ಸ್ಪಷ್ಟ, ಸತ್ಯ, ಸ್ವಚ್ಛವಾಗಿ, ನೇರವಾಗಿ ಮಾತನಾಡುತ್ತಾನೋ ಅವನ ಮಾತು ಹರಿತವಾಗಿದ್ದರೂ ಅವನ ಮನದಲ್ಲಿ ಕಪಟತನ, ಮೋಸದ ಭಾವನೆ ಇರುವುದಿಲ್ಲ. ಅವನು ಸ್ಪಷ್ಟವಾದಿಯಾದರೂ ಎಲ್ಲರಿಗೂ ಹಿತವನ್ನೇ ಬಯಸುವವನು. ಸತ್ಯ ಹೇಳಲು ಧೈರ್ಯ ಬೇಕು. ಕೆಲವೊಮ್ಮೆ ನಿಂದನೆಯ ಮಾತುಗಳು ದ್ವೇಷಪೂರಿತವಾಗಿದ್ದರೆ ಮನಸ್ಸು ಕಲಕಿ ಹೋಗುತ್ತದೆ. ಇಲ್ಲದ ವಿಚಾರಗಳನ್ನು ಕಲ್ಪಿಸುತ್ತಾ ಅದರಿಂದ ಹೊರಬರದೆ ಜೀವನದ ಅನೇಕ ಸುಂದರ ಕ್ಷಣಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ವಾಸ್ತವ ಬೇರೆಯೇ ಇರಬಹುದು, ಅದನ್ನು ಮರೆಸುವ ಶಕ್ತಿ ಆ ಬೇಡದ ವಿಚಾರಗಳಿಗೆ ಇರುತ್ತವೆ. ದಟ್ಟ ಕಾಡಿನಲ್ಲಿ ಸಿಕ್ಕಿ ಸಿಕ್ಕು ಬಿದ್ದು ಹೊರಗೆ ಬರಲಾರದ ಪರಿಸ್ಥಿತಿಯುಂಟಾಗುವುದು ಮನಸ್ಸು. ಈ ಮನಸ್ಸಿನಲ್ಲಿ ನಡೆಯುವ ಸಂಘರ್ಷವನ್ನು ಸಂಘರ್ಷಣವನ್ನು ಪರಿಹರಿಸಲು ಒಬ್ಬ ಸಸ್ನೇಹಿ ಗುರುವೇ ಬರಬೇಕು. ಯಾವ ರೂಪದಿಂದಲಾದರೂ ಭಗವಂತ ಈ ವೇಳೆಗೆ ಬಂದರೆ ಪಾರಾದಂತೆ, ಇಲ್ಲವಾದಲ್ಲಿ ದಿಗ್ಭ್ರಮೆಯಿಂದಲೇ ಚಿಂತಿತವಾಗುವುದು ಮನಸ್ಸು. ಕಾರಣ, ಯಾವುದೇ ಕೆಟ್ಟ ನಿಂದನೆಗಳೂ ಬಂದಾಗ ಬಟ್ಟೆಗೆ ಹತ್ತಿಕೊಂಡ ಹೊಲಸು ಝಾಡಿಸುವಂತೆ ಝಾಡಿಸಿ ಒಳ್ಳೆಯ ವಿಚಾರದ ಸಂಗತಿ ಸಂದರ್ಭಗಳನ್ನು ನೆನೆಸಿಕೊಂಡು ಮನಸ್ಸಿನ ಮಾರ್ಗವನ್ನು ಬೇರೆಡೆಗೆ ಒಯ್ಯಬೇಕು. ಒಳ್ಳೆಯ ಪುಸ್ತಕ ಓದುವುದು, ಟಿವಿಯಲ್ಲಿ ಒಳ್ಳೆಯ ದೃಶ್ಯ ನೋಡುವುದು, ಒಳ್ಳೆಯ ಮಿತ್ರರೊಂದಿಗೆ ಬೇರೆ ವಿಷಯದ ಸಂಭಾಷಣೆಗೈದು ಮನಸ್ಸನ್ನು ತಣ್ಣಗಾಗಿಸಿಕೊಳ್ಳಬೇಕು. ಇದೇನು ಸಹಜವೆನಿಸಿದರೂ ಅನಿವಾರ್ಯವಾಗಿ ಎಲ್ಲರ ಜೀವನದಲ್ಲಿಯೂ ಒಮ್ಮೊಮ್ಮೆಯಾದರೂ ಬರುವ ಪ್ರಸಂಗವೇ ಆಗಿದೆ.
ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಮಹಾಕುಂಭಮೇಳ. ನಾಸಿಕ, ಉಜ್ಜಯಿನಿ, ಹರಿದ್ವಾರ, ಪ್ರಯಾಗರಾಜಗಳು ಧನ್ವಂತರಿಯ ಅಮೃತ ಬಿಂದು ಬಿದ್ದು ಪವಿತ್ರ ತೀರ್ಥ ಎನಿಸಿಕೊಂಡಿವೆ. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಎಲ್ಲ ತೀರ್ಥರಾಜರು ಪ್ರಯಾಗಕ್ಕೆ ಬರುತ್ತಾರೆ. ಆವಾಗ್ಗೆ ದೇವತೆಗಳು, ದೈತ್ಯರು, ಕಿನ್ನರರು, ಮಾನವಿ ಸಮೂಹ ಕೂಡ ಎಲ್ಲರೂ ಆದರ ಭಕ್ತಿಪೂರ್ವಕವಾಗಿ ಪ್ರಯಾಗರಾಜದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುತ್ತಾರೆಂದು ಸ್ಕಂದ ಪುರಾಣದಲ್ಲಿ ಬಂದಿದೆ. ಪೌಷ್ಯ ಪೌರ್ಣಿಮೆಯ ನಿನ್ನಿನ ದಿನ ಪ್ರಯಾಗರಾಜದಲ್ಲಿ ಈ ಮಹಾಕುಂಭದ ಸ್ನಾನದ ಶ್ರೀಗಣೇಶವಾಯಿತು. ಈ ಪವಿತ್ರ ಸ್ನಾನವು ಸಾಧಕರಿಗೆ ಪವಿತ್ರ ಧಾರ್ಮಿಕ ಹಬ್ಬವಿದ್ದಂತೆಯೇ. ನಿನ್ನೆಯ ಎಲ್ಲ ಭಾಷೆಯ ಪೇಪರುಗಳಲ್ಲಿಯೂ ಈ ಮಹಾಕುಂಭದ ಚಿತ್ರ ಸಹಿತ ಸುದ್ದಿಯನ್ನು ಎಲ್ಲರೂ ಓದಿರಬೇಕು. ಯೋಗಿ ಸರ್ಕಾರವು ಪ್ರಯಾಗದಲ್ಲಿ ತುಂಬ ವ್ಯವಸ್ಥೆ ಮಾಡಿದೆ ಎಂದು ಟಿವಿಯಲ್ಲಿ ತೋರಿಸುತ್ತಿದ್ದರು. ಗಂಗಾ, ಯಮುನಾ, ಅದೃಶ್ಯ ಸರಸ್ವತಿ ತಟದಲ್ಲಿ ಈ ಕುಂಭ ಸ್ನಾನ ಪೌಷ್ಯ ಪೌರ್ಣಿಮೆಯಿಂದ ಮಾಘ ಪೌರ್ಣಿಮೆಗೆ ಸಮಾಪ್ತಿಯಂತೆ. ಕುಂಭಮೇಳದ ನಲವತ್ತೈದು ದಿನದ ಅಂತಿಮ ಸ್ನಾನ ಫೆಬ್ರವರಿ ಇಪ್ಪತ್ತಾರರಂದು. ಹನ್ನೆರಡು ವರ್ಷಕ್ಕೊಮ್ಮೆ ಬರುವ ಕುಂಭಮೇಳದ ಅಮೃತ ಸ್ನಾನ ಮಕರ ಸಂಕ್ರಾಂತಿಯಂದು. ಎಂಟು ಹತ್ತು ಲಕ್ಷ, ಹತ್ತು ಹದಿನೈದು ಲಕ್ಷ ಅಂತಾರೆ. ಅಷ್ಟು ಜನರು ಸ್ನಾನ ಮಾಡುವ ಅಂದಾಜು ಇದೆಯಂತೆ ಈ ಕುಂಭಮೇಳದಲ್ಲಿ. ಮುಖ್ಯ ಸ್ನಾನದ ಘಾಟಗಳಲ್ಲಿ ಒಂದು ಸಲಕ್ಕೆ ಎರಡು ಲಕ್ಷ ಜನ ಸ್ನಾನ ಮಾಡಬಹುದಂತೆ. ಸಾಮಾನ್ಯವಾಗಿ ಸಂಕ್ರಾಂತಿಯ ಪರ್ವಕಾಲದಲ್ಲಿ ನದಿಗಳಲ್ಲಿ ಸ್ನಾನ ಮಾಡುವುದು, ಮೈಗೆಲ್ಲ ಎಳ್ಳಿನ ಪುಡಿ ಹಚ್ಚಿಕೊಂಡೇ ಸ್ನಾನ ಮಾಡುವುದು ಸಂಕ್ರಾಂತಿ ಸ್ನಾನದ ವಿಶೇಷತೆ. ಆದರೆ ಈ ವರ್ಷದ ಕುಂಭಮೇಳ ಒಂದು ನೂರ ನಲವತ್ನಾಲ್ಕು ವರ್ಷದ ನಂತರ ಪೌಷ್ಯ ಪೌರ್ಣಿಮೆ ಎಂದು ಬಂದಿದೆ ಎಂದು ಇನ್ನೂ ವಿಶೇಷವಾಗಿದೆ. ಪ್ರತ್ಯೇಕ ಸನಾತನ ಧರ್ಮೀಯರ ಜೀವನದಲ್ಲಿಯೂ ಪುಣ್ಯ ಪಾಪಗಳ ರಾಶಿ ಇದ್ದೇ ಇರುವುದು. ಸತ್ಕರ್ಮ ಸುಖವನ್ನು, ಪಾಪಕರ್ಮ ದುಃಖವನ್ನು ಕೊಡುತ್ತದೆ. ಅಂತೆಯೇ ಪಾಪವನ್ನು ನಾಷ್ಟ ನಷ್ಟಗೊಳಿಸಿ ಪುಣ್ಯಗಳಿಸಲು ಸಾಧಕರು, ಸಾಮಾನ್ಯರು ನಾವು ಕೂಡ ಸದಾ ಪ್ರಯತ್ನಿಸುತ್ತೇವೆ. ಈ ಪುಣ್ಯಗಳಿಸುವ ಅಪೇಕ್ಷೆ ಇರುವವರಿಗೆ ಮಹಾನ್ ಉನ್ನತ ಉನ್ನತ ಉತ್ಸವ ಎಂದರೆ ಈಗ ಒದಗಿ ಬಂದ ಕುಂಭಸ್ನಾನ. ಈ ಸಂಗಮ ಸ್ನಾನದಿಂದ ಎಷ್ಟೋ ಜನ್ಮದ ಪಾಪ ಕಳೆದು ಹೋಗುತ್ತದೆ. ಭವಿಷ್ಯದಲ್ಲಿ ಕೆಟ್ಟ ಕಾರ್ಯಗಳನ್ನು ಭಗವಂತ ಮಾಡಿಸಬೇಡ ಎಂದು ಸಂಕಲ್ಪ ಮಾಡುವ ಸಂಧಿಯು ಈ ಕುಂಭ ಸ್ನಾನದ್ದು.
ತಿಳಿದೋ ತಿಳಿಯದೋ ಮಾಡಿದ ಪಾಪಕ್ಕಾಗಿ ನಾವು ಕಾಶಿ ಪ್ರಯಾಗದಲ್ಲಿ ಯಾತ್ರೆಯ ಸಮಯದಲ್ಲಿ ಭಯಭಕ್ತಿಯಿಂದ ಸ್ನಾನ ಮಾಡಬೇಕೆಂದು ಋಷಿ ಮುನಿಗಳ ಸಂದೇಶವಿದೆ. ಸಾಮಾನ್ಯವಾಗಿ ನಾವು ಸ್ನಾನ ಮಾಡಿದಾಗ ನಮ್ಮ ದೇಹವು ಸ್ವಚ್ಛವಾಗುವುದು. ಆದರೆ ತೀರ್ಥಕ್ಷೇತ್ರದಲ್ಲಿ ಹಾಗೂ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಾಗ ಮನದ ಮಲಿನತೆಯನ್ನು ಕಳೆಯುತ್ತದೆ. ಅಂತೆಯೇ ಇಂಥ ಕುಂಭ ಸ್ನಾನವನ್ನು ಪವಿತ್ರ ಪುಣ್ಯ ಭಾವನೆಯಿಂದ ಪೂರ್ಣ ಭಕ್ತಿಯಿಂದ ಮಾಡಬೇಕು. ಅಮೃತ ಸ್ನಾನವೆಂದು ವರ್ಷದಲ್ಲಿ ಮೂರು ಪರ್ವಗಳು ಇರುತ್ತವೆ. ಆದರೆ ಈ ಕುಂಭದ ನಲವತ್ತೈದು ದಿವಸದಲ್ಲಿ ಪ್ರತ್ಯೇಕ ಸ್ನಾನವು ವಿಶೇಷವಾಗಿದೆ. ಆದರೆ ಎಲ್ಲರಿಗೂ ಕಾಶಿ ಪ್ರಯಾಗಕ್ಕೆ ಹೋಗಿ ಸ್ನಾನ ಮಾಡುವುದು ಶಕ್ಯವಿಲ್ಲವಲ್ಲ. ಮುದುಕರು, ಅಶಕ್ತರು ಧರ್ಮದ ಪಾಲನೆ, ಭಗವಂತನ ಸ್ಮರಣೆಯೊಂದಿಗೆ ಗಂಗೆ ಚ ಯಮುನೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಎಂದು ಉಚ್ಚರಿಸುತ್ತಾ ಸ್ನಾನ ಮಾಡಬೇಕು. ಮನೆಯಲ್ಲಿ ಬದರಿ ಕಾಶಿ ಯಾತ್ರೆಗೆ ಹೋದಾಗ ತಂದ ಗಂಗಾ ಯಮುನೆಯರ ನೀರು ಇದ್ದರೆ ನಮ್ಮ ಸ್ನಾನದ ನೀರಲ್ಲಿ ಆ ಪವಿತ್ರ ನೀರಿನ ಕೆಲವು ಹನಿಗಳನ್ನು ಸೇರಿಸಿ ಸ್ನಾನ ಮಾಡಬೇಕು. ಅದಿಲ್ಲದಿದ್ದರೆ ಪ್ರಿಯ ವ್ಯಕ್ತಿಗಳ ಅಥವಾ ಭಗವಂತನ ಸ್ಮರಣೆಯೊಂದಿಗೂ ಸ್ನಾನ ಮಾಡಿದರೂ ನಡೆದೀತು. ಅಲ್ಲಿ ಇಲ್ಲಿ ಸಿಕ್ಕ ಎಷ್ಟೊಂದು ಮಾಹಿತಿಗಳನ್ನು ಕಲೆ ಹಾಕಿ ನಾನು ಇಂದಿನ ನುಡಿಮುತ್ತನ್ನು ಹೇಳಿದ್ದು. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಶ್ರೀರಾಮನ ಅವತಾರದ ಹಿನ್ನೆಲೆ. ಶ್ರೀಮನ್ನಾರಾಯಣನು ರಾಮನಾಗಿ, ದೇವತೆಗಳು ಕಪಿಗಳಾಗಿ ಜನಿಸಿದ್ದು ಏಕೆ? ಪುರಾಣಗಳನ್ನು ಓದಿದಾಗ ಕೇಳಿದಾಗ ರಹಸ್ಯಮಯವಾದ ಸಂಗತಿಗಳು ಬಂದು ನಮ್ಮ ಕುತೂಹಲವನ್ನು ಹೆಚ್ಚಿಸುತ್ತವೆ. ಹೀಗೆ ವಾಲ್ಮೀಕಿ ಆಶ್ರಮದಲ್ಲಿ ಹುಟ್ಟಿದ ಲವಕುಶಕರ ಲವಕುಶರಿಗೆ ವಾಲ್ಮೀಕಿ ಋಷಿಗಳು ಶ್ರೀರಾಮನ ಕತೆ ಹೇಳಿರ್ತಾರೆ. ಹೇಳುವ ಮುಂದೆ ಸಣ್ಣ ಹುಡುಗರು ಕತೆ ಕೇಳುತ್ತಾ ಶ್ರೀಮನ್ನಾರಾಯಣನು ದಶರಥನ ಮಗನಾಗಿ ಯಾಕೆ ಜನಿಸಿದ ಎಂದು ಕೇಳುತ್ತಾರೆ. ದೇವರು ಎಲ್ಲ ಕಡೆ ಇದ್ದಾನೆಂದರೆ ಜಗತ್ತಿನಲ್ಲಿ ವ್ಯಾಪ್ತನಾದ ಪರಮಾತ್ಮನಿಗೆ ಮತ್ತೆ ಮತ್ತೆ ಅವತಾರ ಯಾಕೆ ಅಂತ ಪ್ರಶ್ನೆ ಮಾಡುತ್ತಾರೆ ಮಕ್ಕಳು. ವಾಲ್ಮೀಕಿ ಋಷಿಗಳು ವಿವರಣೆ ನೀಡುತ್ತಾ, ಶಿವನಿಂದ ವರ ಪಡೆದ ರಾವಣನು ಭೂಲೋಕದಲ್ಲಿ ಅಲ್ಲದೆ ಎಲ್ಲ ಲೋಕದ ಜನರಿಗೂ ಪೀಡೆ ಕೊಡುತ್ತಿದ್ದಾಗ ಬ್ರಹ್ಮಾದಿ ದೇವತೆಗಳು ಬಂದು ಶ್ರೀಮನ್ನಾರಾಯಣನನ್ನು ರಾವಣನ ಪೀಡೆಯಿಂದ ನಮ್ಮನ್ನು ರಕ್ಷಿಸೆಂದು ಬೇಡಿಕೊಳ್ಳುತ್ತಾರೆ. ಆಗ ಭಗವಂತ ತಾನು ಭೂಮಿಯಲ್ಲಿ ದಶರಥನ ಮಗನಾಗಿ ಹುಟ್ಟಿ ಬಂದು ರಾವಣ ಮತ್ತು ಭೂಮಂಡಲದಲ್ಲಿರುವ ಹಲವಾರು ರಾಕ್ಷಸರನ್ನು ಸಂಹಾರ ಮಾಡುವುದಾಗಿ ದೇವತೆಗಳಿಗೆ ಭರವಸೆ ನೀಡುತ್ತಾನೆ. ಅಲ್ಲದೆ ನಂದಿಕೇಶ್ವರನ ಶಾಪದಂತೆ ಕಪಿಗಳಿಂದಲೇ ರಾವಣನ ವಿನಾಶ, ಕಪಿಸೇನೆಯ ಬಲದಿಂದಲೇ ರಾವಣನಿಗೆ ವಿನಾಶ ತರುವುದು ಇದು ಅವನಿಗೆ ಬಂದ, ರಾವಣನಿಗೆ ಬಂದ ನಂದಿಕೇಶ್ವರನ ಶಾಪ. ದೇವತೆಗಳಿಗೆ ಭಗವಂತ ಬೇರೆ ಬೇರೆ ರೂಪದಿಂದ ಕಪಿ ರಾಜ್ಯದಲ್ಲಿ ಅವತಾರ ಮಾಡಲು ಸೂಚಿಸಿದನು. ಹೀಗಾಗಿ ಬ್ರಹ್ಮ ಜಾಂಬುವಂತ, ಇಂದ್ರ ಅಂಗದ, ಸೂರ್ಯ ಸುಗ್ರೀವ, ವಾಯು ಹನುಮಂತ, ಶಂಕರ ವೃಷಭ, ವಿಶ್ವಕರ್ಮ ನಳ, ಅಗ್ನಿ ನೀಲ, ಯಮ ಗವಯ, ಧನ್ವಂತರಿ ಸುಷೇಣ, ಆದಿಶೇಷ ಲಕ್ಷ್ಮಣ, ವೇದವತಿ ಸೀತೆಯಾಗುತ್ತಾಳೆ. ಶ್ರೀರಾಮನ ಸಹಾಯಕ್ಕಾಗಿ ಮೊದಲೇ ನಿರ್ಧರಿಸಿದಂತೆ ಕಪಿಗಣ ಭೂಲೋಕದಲ್ಲಿ ಅವತರಿಸುತ್ತಾರೆ. ಶ್ರೀರಾಮನ ಆಗಮನದ ದಾರಿ ಕಾಯುತ್ತಿರುತ್ತಾರೆ. ಆವಾಗ ದಶರಥನ ಹೊಟ್ಟೆಯಿಂದ ಶ್ರೀರಾಮನ ಜನನವಾಯಿತು ಎಂದು ವಾಲ್ಮೀಕಿ ಋಷಿಗಳು ಲವಕುಶರಿಗೆ ಲವಕುಶರಿಗೆ ವಿವರಿಸಿದರು. ಇದೇ ಶ್ರೀರಾಮನ ಅವತಾರದ ಹಿನ್ನೆಲೆ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.
ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ವಿದ್ಯೆಯ ಮಹತ್ವ. ಒಂದು ಸಲ ವಿದ್ವಾಂಸರೊಬ್ಬರು ಶ್ರೀಮಂತನೋರ್ವನ ಮನೆಗೆ ಹೋಗಿದ್ದರು. ವಿವಿಧ ವಿಚಾರ ವಿನಿಮಯಗಳು, ಹರಟೆ ಎಲ್ಲ ನಡೆದು ಶ್ರೀಮಂತ ವ್ಯಕ್ತಿ ವಿದ್ವಾಂಸರಿಗೆ ಒಂದು ಪ್ರಶ್ನೆ ಕೇಳಿದ. ಶ್ರೀಮಂತರ ಮನೆಗೆ ವಿದ್ವಾಂಸರು ಬರುತ್ತಾರೆ, ಆದರೆ ವಿದ್ವಾಂಸರ ಮನೆಗೆ ಶ್ರೀಮಂತರು ಯಾಕೆ ಹೋಗುವುದಿಲ್ಲ? ಆಗ ವಿದ್ವಾಂಸರು ಕೊಟ್ಟದ್ದು ಮಾರ್ಮಿಕವಾಗಿತ್ತು ಉತ್ತರ. ವಿದ್ವಾಂಸರಿಗೆ ವಿದ್ಯೆಯ ಹಾಗೂ ಹಣದ ಮಹತ್ವ ಎರಡೂ ಗೊತ್ತು. ಆದರೆ ಶ್ರೀಮಂತನಿಗೆ ಹಣದ ಮಹತ್ವ ಮಾತ್ರ ಗೊತ್ತು, ವಿದ್ಯೆಯ ಮಹತ್ವವೇ ಇರುವುದಿಲ್ಲ. ಆದ್ದರಿಂದ ಶ್ರೀಮಂತ ವಿದ್ವಾಂಸರ ಮನೆಗೆ ಹೋಗುವುದಿಲ್ಲ. ನೋಡಿ, ಹಣ ಮುಖ್ಯ, ಹಣಕ್ಕಿಂತ ವಿದ್ಯೆಯೂ ಮುಖ್ಯ ಮತ್ತು ಮಹತ್ವದ್ದೂ ಆಗಿದೆ. ಹಣವನ್ನು ಸೋದರರಲ್ಲಿ, ಸಂಬಂಧಿಕರಲ್ಲಿ ಪಾಲು ಮಾಡಬಹುದು. ಹಣವನ್ನು ಕಳವು ಮಾಡಬಹುದು. ಅಧಿಕವಾಗಿ ಸಂಪಾದಿಸಿದ ಹಣಕ್ಕೆ ಸರ್ಕಾರ ತೆರಿಗೆ ಹಾಕುತ್ತದೆ. ಹಣಕ್ಕಾಗಿ ವ್ಯಾಜ್ಯ, ಮನಸ್ತಾಪ ಉಂಟಾಗುವುದು. ಆದರೆ ವಿದ್ಯೆಗೆ ಯಾರೂ ಎಂದೂ ಬೆಲೆ ಕಟ್ಟಲಾಗದು. ವಿದ್ಯೆಯಿಂದ ಹಣ ಸಂಪಾದಿಸಬಹುದು, ಆದರೆ ಹಣದಿಂದ ವಿದ್ಯೆ ಸಿಗದು. ಅದು ಮಾರಾಟ ಮಾಡುವ ವಸ್ತುವಲ್ಲ, ಅದು ಯಾವ ವ್ಯಾಪಾರವೂ ಅಲ್ಲ, ಯಾವ ಬಾಜಾರದಲ್ಲಿಯೂ ವಿದ್ಯೆ ಸಿಗದು, ವಿದ್ಯೆಯನ್ನು ಕದಿಯಲೂ ಆಗದು. ವಿದ್ಯೆಯಿಂದ ದೇಶ ವಿದೇಶಗಳಲ್ಲಿಯೂ ಗೌರವ, ಸನ್ಮಾನ, ಸಂಭಾವನೆ ಎಲ್ಲ ಸಿಗುತ್ತದೆ. ಆದರೆ ಇದು ಶ್ರೀಮಂತನಿದ್ದಾನೆಂದು ಹಣದಿಂದ ಮಾತ್ರ ಎಲ್ಲ ಕಡೆಗೂ ಗೌರವ, ಸನ್ಮಾನ, ಸಂಭಾವನೆ ವಗೈರೆ ಸಿಗುವುದಿಲ್ಲ. ಹಣದ ದುರಹಂಕಾರದಿಂದ ಇದ್ದ ಧನಿಕನಿಗೆ ಆಗ ಜ್ಞಾನೋದಯವಾಯಿತು. ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ ಎಂಬುದು ಮನವರಿಕೆಯಾಯಿತು. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.
ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಪೂಜೆ. ನಾವು ಮೋಕ್ಷವನ್ನು ಹೊಂದಬೇಕಾದರೆ ಜ್ಞಾನ ಸಹಿತ ಮಾಡಿದ ಭಕ್ತಿಯೇ ಏಕೈಕ ಮಾರ್ಗವಾಗಿದೆ. ಈ ಭಕ್ತಿ ಹುಟ್ಟಬೇಕಾದರೆ ದೇವರ ಪೂಜೆಯು ಅತ್ಯವಶ್ಯಕ. ದೇವರಲ್ಲಿ ಮಾಡುವ ಭಕ್ತಿಯೇ ಮುಕ್ತಿಗೆ ಮೂಲ. ಭಗವಂತನು ನಮಗೆ ಸರ್ವಸ್ವವನ್ನು ಕೊಟ್ಟು ರಕ್ಷಿಸುವವ. ಅವನ ಸ್ಮರಣೆ ಕ್ಷಣ ಕ್ಷಣಕ್ಕೂ ನಮಗೆ ಅತ್ಯವಶ್ಯಕವಾಗಿದೆ. ಭಗವಂತನಲ್ಲಿ ಭಕ್ತಿ ವಿಶ್ವಾಸಗಳು ಹುಟ್ಟಬೇಕಾದರೆ ಪೂಜೆ ಮಾಡುವುದು ಬಹಳ ಮುಖ್ಯ. ಭಗವಂತನದೇ ಆದ ಸರ್ವಸ್ವವನ್ನು ಭಗವಂತನಿಗೆ ಸಮರ್ಪಿಸಿ ಹಾಡಿ ಅವನನ್ನು ಆರಾಧಿಸುವುದೇ ಪೂಜೆ. ನಾವು ಪೂಜೆ ಮಾಡಬೇಕಾದರೆ ಬಹಳ ಮುಖ್ಯವಾಗಿ ನೆನಪಿಡಬೇಕಾದದ್ದು ದೇವತಾ ತಾರತಮ್ಯ. ಶ್ರೀಮದಾಚಾರ್ಯರ ದೃಷ್ಟಿಯಲ್ಲಿ ತಾರತಮ್ಯಕ್ಕೆ ಮೊದಲನೇ ಸ್ಥಾನವಿದೆ. ದೇವತೆಗಳ ತಾರತಮ್ಯ ತಿಳಿದು ಪೂಜಿಸಿದರೆ ಮಾತ್ರ ದೇವತೆಗಳು ಸಂತುಷ್ಟರಾಗಿ ಭಗವದ್ಭಕ್ತಿಯನ್ನು ದಯಪಾಲಿಸುವರು. ಒಂದು ವೇಳೆ ತಾರತಮ್ಯ ತಿಳಿಯದೆ ಪೂಜಿಸಿದರೆ ಆ ಪೂಜೆಯನ್ನು ದೈತ್ಯರು ಸ್ವೀಕರಿಸಿ ಭಗವದ್ವೇಷದ ಕುಬುದ್ಧಿಯನ್ನೇ ಕೊಡುವರು. ದೇವತಾ ತಾರತಮ್ಯ ತಿಳಿದು ಕೊನೆಗೆ ಭಗವಂತನೇ ಉತ್ತಮನೆಂದು ತಿಳಿದರೆ ಮಾತ್ರ ಭಗವಂತ ಮೋಕ್ಷ ಕೊಡುವ. ಈ ತಾರತಮ್ಯ ತಿಳಿಯುವುದೇ ಭಗವಂತನಿಗೆ ಪರಮ ಪ್ರೀತಿಕರವಾದದ್ದು. ಆದ್ದರಿಂದ ನಾವು ಪೂಜಿಸಬೇಕಾದ ತಾರತಮ್ಯದತ್ತ ಗಮನ ಹರಿಸಬೇಕು ಯಾವಾಗಲೂ. ಭಗವಂತನೇ ಶ್ರೀ ಹರಿಯೇ ಸರ್ವೋತ್ತಮ, ಸರ್ವನಿಯಾಮಕನು. ನಾವು ಅವನ ಅಧೀನರು. ಅವನು ಬಿಂಬ, ನಾವು ಪ್ರತಿಬಿಂಬ ಎಂದು ತಿಳಿದು ಆತನ ಕರುಣೆ ನಮ್ಮ ಮೇಲೆ ಬೀಳಲೆಂದು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದೇ ದೇವರ ಪೂಜೆ. ಇಂದು ಮಾಘಶುದ್ಧ ಸಪ್ತಮಿ, ಸೂರ್ಯನಾರಾಯಣನ ಪೂಜೆ, ರಥಸಪ್ತಮಿ.
ಮಾಘ ಸ್ನಾನ ಅತಿ ಪವಿತ್ರ. ಇಂದು ಸೂರ್ಯ ತನ್ನ ರಥ ಉತ್ತರ ದಿಕ್ಕಿಗೆ ತಿರುಗಿಸುವ ದಿವಸ. ಆರೋಗ್ಯ ಸಪ್ತಮಿ ಅಂತಲೂ ಕರೆಯುತ್ತಾರೆ. ಏಳು ಎಕ್ಕದ ಎಲೆಗಳನ್ನು ನಮ್ಮ ದೇಹದ ಮೇಲೆ, ಅಂದರೆ ತಲೆಯ ಮೇಲೆ, ಭುಜಗಳ ಮೇಲೆ, ಪಾದಗಳ ಮೇಲೆ, ಮೊಳಕಾಲ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. ಸೂರ್ಯನ ಆರಾಧನೆ ಹಾಗೂ ಅರುಣೋದಯಕ್ಕೆ ಸ್ನಾನ ಮಾಡಿ ಆದಿತ್ಯದ ಆದಿತ್ಯ ಹೃದಯ ಮಂತ್ರ ಹೇಳಿ ಸೂರ್ಯ ಸೂರ್ಯ ಸೂರ್ಯಾರ್ಘವನ್ನು ಕೊಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯ ಆರಾಧನೆಯಿಂದ ಏಳು ಜನ್ಮದ ಪಾಪ ಪರಿಹಾರವೆಂದು ಹೇಳುತ್ತಾರೆ. ಅದಕ್ಕೆ ಏಳು ಅರ್ಕಪತ್ರಗಳು ಅಂದರೆ ಎಕ್ಕಿ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು, ದೇಹದ ಮೇಲೆ ಇಟ್ಟುಕೊಂಡು. ಅರುಣೋದಯದ ಸ್ನಾನಕ್ಕೆ ಇಂದು ಬಹಳ ಮಹತ್ವವಿದೆ. ನದಿ ಸಮುದ್ರಗಳಲ್ಲಿ ಸ್ನಾನ ಒದಗಿದರಂತೂ ಇನ್ನಷ್ಟು ಒಳ್ಳೆಯದು. ಆದರೆ ಅದು ಆಗದಿದ್ದರೆ ಮನೆಯಲ್ಲಿ ಇರುವ ಗಂಗೆಯ ನೀರನ್ನೇ ಸ್ನಾನದ ನೀರಿನಲ್ಲಿ ಹಾಕಿ ಅದನ್ನು ನಾವು ಸ್ನಾನ ಮಾಡಬಹುದು. ಪೂಜೆಯ ವಿಧಾನಗಳಲ್ಲಿ ಸೂರ್ಯನಾರಾಯಣನ ಪೂಜೆಯು ಇಂದಿನ ಇಂದಿನದು ಮಹತ್ವವಿದೆ. ನಾವು ಸೂರ್ಯನ ಚ ಗಂಧದಿಂದ ಸೂರ್ಯನ ಚಿತ್ರವನ್ನು ತೆಗೆದು ಹಾಲನ್ನು ಉಕ್ಕಿಸುವುದು ಒಂದು ರೀತಿಯ ಪೂಜೆ. ಇವತ್ತು ಹಾಲಿಂದೇ ನೈವೇದ್ಯ, ಅದು ಎಳ್ಳಿನ ಪುಡಿ ಹಚ್ಚಿಕೊಂಡೇ ಸ್ನಾನ ಮಾಡುವುದು ಒಂದು ರಥ ರಥಸಪ್ತಮಿಯ ಸ್ನಾನದ ವಿಶೇಷವನ್ನು ಹೇಳಿದ್ದಾರೆ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗುವ.